ಶ್ರೀಶೈಲ ಕ್ಷೇತ್ರ ಅಂದರೆ ಯಾರಿಗಿಷ್ಟ ಇಲ್ಲ? ಶ್ರೀಶೈಲ ಕ್ಷೇತ್ರ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಇಲ್ಲಿ ಅಪಾರವಾದ ಶಕ್ತಿ ಇದೆ. ಮಹಾಶಿವ ಸಾಕ್ಷಾತ್ ಪ್ರತ್ಯಕ್ಷವಾಗಿರ್ತಕ್ಕಂಥ ಕ್ಷೇತ್ರ ಈ ಶ್ರೀಶೈಲ ಕ್ಷೇತ್ರ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತರು ಆಗಮಿಸ್ತಾರೆ. ಶಿ- ಶಿವರಾತ್ರಿ ಆಗಿರಲಿ, ಶಿವನ ದಿನಗಳಲ್ಲಂತೂ ಸಹ ಲಕ್ಷಾಂತರ ಜನ ಈ ದೇವಾಲಯಕ್ಕೆ ಬರ್ತಾರೆ. ಇತ್ತೀಚೆಗೆ ಅಕ್ಟೋಬರ್ ಹದಿನಾರನೇ ತಾರೀಕು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಹ ಶ್ರೀಶೈಲಕ್ಕೆ ಭೇಟಿ ನೀಡಿದರು.
उपद्रवविनाशनार्थं यै नमः। ಓಂ ಮಹಾಮಹಾರಾಜ್ಞೈ ನಮಃ. ಓಂ ಮಹಾಮಹಾಶಕ್ತೈ ನಮಃ. ಏಕದೈವ ಯಜಮಾನಾಯುಸ್ತೇಜೋ ದಧಾತಿ. ಪುಷ್ಟಿಂ ಪುಷ್ಟಿಂ ಭೋಜಮಸ್ಮಾಸೋ ಭೋಜಮಸ್ಮಾಸ್ವಸ್ಮಾಸೋ.
ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಶ್ರೇಷ್ಠತೆಯನ್ನು ಹೊಂದಿರತಕ್ಕಂಥ ಶ್ರೀಶೈಲದ ಈ ಜ್ಯೋತಿರ್ಲಿಂಗ ದರ್ಶನ ಮಾಡೋದೇ ಒಂದು ಪುಣ್ಯ ಅಂತ ಭಾವಿಸಲಾಗುತ್ತೆ. ಅನೇಕ ಪುಣ್ಯಕ್ಷೇತ್ರಗಳಿಗೆ ತಿರುಗೋದು ಒಂದೆಡೆ ಆದರೆ, ಆ ಎಲ್ಲ ಪುಣ್ಯಕ್ಷೇತ್ರಗಳಿಗೆ ತಿರುಗಿದ್ರೂ ಸಹ ಅಷ್ಟು ಪುಣ್ಯ ಬರುತ್ತೋ ಇಲ್ಲ ಗೊತ್ತಿಲ್ಲ. ಆದರೆ ಶ್ರೀಶೈಲದಲ್ಲಿರ್ತಕ್ಕಂಥ ಈ ಮಲ್ಲಿಕಾರ್ಜುನನ ದರ್ಶನ ಮಾಡಿದ್ರೆ ಅಷ್ಟು ಪುಣ್ಯ ಸಿಗುತ್ತೆ ಅಂತಕ್ಕಂಥ ಮಾತುಗಳಿವೆ. ಶ್ರೀಶೈಲ ಎಷ್ಟೋ ಪವಿತ್ರವಾದ ಕ್ಷೇತ್ರ. ಇಲ್ಲಿ ಶಿವನನ್ನ ಪ್ರತ್ಯಕ್ಷವಾಗಿ ಶ್ರೀರಾಮ ನೋಡಿದ್ದಾನೆ. ಪುರಾಣಗಳಲ್ಲಿ ಅನೇಕ ಕಥೆಗಳು ಆ, ಶ್ರೀಶೈಲದ ಮೇಲಿವೆ.
ಆದರೆ ಶ್ರೀಶೈಲಕ್ಕೆ ತೆರಳುವಂತಹ ಲಕ್ಷಾಂತರ ಭಕ್ತರು ಪ್ರತಿಯೊಬ್ಬರೂ ಸಹ ಇಲ್ಲಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಶ್ರೀಶೈಲ ಮಲ್ಲಿಕಾರ್ಜುನನನ್ನ ಒಂದು ಸಾರಿ ನಾವು ಮನಸ್ಸಲ್ಲಿ ಪಠಿಸಿದರೆ ಸಾಕು, ನಮ್ಮ ಸಮಸ್ಯೆಗಳು ದೂರ ಆಗಿರ್ತಕ್ಕಂಥ ಉದಾಹರಣೆಗಳಿವೆ. ಅದಕ್ಕಾಗಿಯೇ ಪ್ರತಿನಿತ್ಯ ಶ್ರೀಶೈಲದಲ್ಲಿ ಭಕ್ತರ ದಂಡೇ ಸೇರ್ತಾ ಇದೆ. ಅದ್ಭುತವಾದ ಕಾಡಿನ ಮಧ್ಯದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀಶೈಲ ಪುಣ್ಯಕ್ಷೇತ್ರ ಅನೇಕ ಭಕ್ತರ ಭಕ್ತಿಯ ಕೇಂದ್ರ ಬಿಂದು ಸಹ ಹೌದು. ಆದರೆ ನಾವು ಶ್ರೀಶೈಲದ ಬಗ್ಗೆ ನೋಡಿರದಂತಹ, ಕೇಳಿರದಂತಹ, ನೋಡಿದ್ರೂ ಸಹ ಅದರ ಬಗ್ಗೆ ಅಲ್ಲಗಳೆದು ಮುಂದೆ ಸಾಗಿರ್ತಕ್ಕಂಥ ಅನೇಕ ವಿಷಯಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಶ್ರೀಶೈಲದಲ್ಲಿ ಶಿವನ ಸನ್ನಿಧಿಯಲ್ಲಿ ನಾವು ತೆರೆದಾಗ ಯಾವುದೇ ರೀತಿಯಾದಂಥ ಭೇದ ಭಾವಗಳಿಲ್ಲ, ಎಲ್ಲರೂ ಒಂದೇ ನನ್ನ ಎದುರುಗಡೆ ಅಂತಕ್ಕಂಥ ಭಾವನೆಯನ್ನ ಸಾಕ್ಷಾತ್ ಪರಮಶಿವ ಹೊಂದಿದ್ದಾನೆ. ಆದರೆ ಶ್ರೀಶೈಲದಲ್ಲಿ ನಡೀತಕ್ಕಂಥ ಕೆಲವೊಂದು ಘಟನೆಗಳಾಗಿರಲಿ, ಕೆಲವೊಂದು ವಿಷಯಗಳಾಗಿರಲಿ, ಆಮೇಲೆ ಕೆಲವೊಂದು ಸಿಸ್ಟಮ್ಗಳನ್ನು ಅಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಇದು ಸಾಮಾನ್ಯವಾಗಿ ಸಮಾನತೆಯನ್ನು ಮನಸ್ಸಲ್ಲಿಟ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಗಳಿಗೆ ತೀರಾ ನೋವುಂಟು ಮಾಡುತ್ತೆ. ಅದ್ಯಾವುದು ಅಂತಂದರೆ, ನೀವು ಶ್ರೀಶೈಲಕ್ಕೆ ಎಂಟ್ರಿ ಆದ ಕೂಡಲೇ ಬಹುಶಃ ನಿಮಗೆ ಗೋತ್ರ ಏನಾದರೂ ಗೊತ್ತಿಲ್ಲ ಅಂದರೆ ನೀವು ಯಾವುದೋ ಟೆಂಪಲಲ್ಲಿ, ರಸ್ತೆ ಮೇಲೆ, ಯಾವುದೋ ಕಲ್ಯಾಣ ಮಂಟಪದಲ್ಲಿ ಮಲ್ಕೋಬೇಕೇ ಹೊರತು ನಿಮಗೆ ಅಲ್ಲಿ ರೂಮ್ ಸಿಗೋದು ತುಂಬ ಕಷ್ಟ. ಜಾತಿಯ ಆಧಾರದ ಮೇಲೆ ಅಲ್ಲಿ ಕಟ್ಟಡಗಳ ನಿರ್ಮಾಣ ಆಗಿದೆ. ನೀವು ಶ್ರೀಶೈಲಕ್ಕೆ ಎಂಟ್ರಿ ಕೊಟ್ಟರೆ ಸಾಕು, ನಿಮಗೆ ಬಹಳಷ್ಟು ಜಾತಿ ಆಧಾರಿತ ಕಟ್ಟಡಗಳೇ ಸಿಗುತ್ತೆ. ಇದು ಕೇವಲ ಶ್ರೀಶೈಲಕ್ಕೆ ಮಾತ್ರವಲ್ಲ, ತಿರುಪತಿಯ ತಿರುಮಲದಲ್ಲೂ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಆದರೆ ತಿರುಪತಿಯ ತಿರುಮಲದಲ್ಲಿ ದೇವಾಲಯದ ಕೊಠಡಿಗಳಿರೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಸಹ, ಅಂದರೆ ಈ ಜಾತಿ ಭೇದ ಮಾಡಲಾರದೆ ಈ ಪ್ರತಿಯೊಬ್ಬರಿಗೂ ಸಹ ಅಲ್ಲಿ ವಸತಿ ಸೌಕರ್ಯ ದೊರೆಯುತ್ತೆ. ಆದರೆ ಶ್ರೀಶೈಲದಲ್ಲಿ ಹಾಗಿಲ್ಲ. ದೇವಾಲಯದ ಕೊಠಡಿಗಳು ಇದ್ರೂ ಸಹ ಅವು ಸರಿಯಾದ ಸಮಯಕ್ಕೆ ಭಕ್ತರಿಗೆ ಲಭ್ಯವಾಗದೇ ಇರೋದ್ರಿಂದ ಸಾಮಾನ್ಯವಾಗಿ ಭಕ್ತರು ಏನು ಮಾಡ್ತಾರೆ ಅಂದರೆ ಇನ್ನೊಂದು ಪರ್ಯಾಯ ಮಾರ್ಗವನ್ನು ಹುಡ್ಕೊಳ್ತಾರೆ. ಆ ಪರ್ಯಾಯ ಮಾರ್ಗ ಏನಂದರೆ ಪ್ರೈವೇಟ್ ಚೌಲ್ಟ್ರಿಗಳನ್ನು ಹುಡ್ಕೋದು. ಆದರೆ ಶ್ರೀಶೈಲದಲ್ಲಿರ್ತಕ್ಕಂಥ ಪ್ರೈವೇಟ್ ಚೌಲ್ಟ್ರಿಗಳಲ್ಲಿ ಯಾವ ರೀತಿ ರಿಸ್ಟ್ರಿಕ್ಷನ್ಸ್ ಇದೆ ಅಂದರೆ, ಬ್ರಾಹ್ಮಣರ ಚೌಲ್ಟ್ರಿ ಬೇರೆ, ವೈಷ್ಣವರದ್ದು ಬೇರೆ, ಕೋಲಿ ಸಮಾಜದವ್ರದ್ದು ಬೇರೆ, ವಾಸವಿ ಸಮಾಜದವ್ರದ್ದು ಬೇರೆ, ಮರಾಠರದ್ದು ಬೇರೆ, ಕ್ಷತ್ರಿಯರದು ಬೇರೆ. ಒಂದಲ್ಲ ಎರಡಲ್ಲ, ಎಷ್ಟು ಜಾತಿಗಳಿವೆ ಅಷ್ಟೂ ಜಾತಿಗಳ ಬೇರೆ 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 ಚೌಲ್ಟ್ರಿಗಳಿವೆ.
ಅವರ ಅಂತಸ್ತು, ಅವರಲ್ಲಿರ್ತಕ್ಕಂಥ ದಾನಗುಣದ ಆಧಾರದ ಮೇಲೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿ ನಿರ್ಮಾಣ ಆಗಿದೆ. ಪ್ರತಿಯೊಂದರಲ್ಲೂ ತ ಅದರ ಎದುರುಗಡೆ ಹೆಸರನ್ನು ಹಾಕಿರ್ತಾರೆ, ಇದು ಬ್ರಾಹ್ಮಣರ ಚೌಲ್ಟ್ರಿ, ಇದು ವೈಷ್ಣವರ ಚೌಲ್ಟ್ರಿ, ಇದು ಮರಾಠರದು, ಇದು ವಾಸವಿ ಸಮಾಜದವ್ರದ್ದು, ಇದು ಕೋಲಿ ಸಮಾಜ, ಇದು ಲಿಂಗಾಯತ ಸಮಾಜ, ವೀರಶೈವ ಲಿಂಗಾಯತ ಸಮಾಜದವ್ರದ್ದು, ಮೇಲ್ಜಾತಿ ಕೆಳಜಾತಿ ಪ್ರತಿಯೊಬ್ಬರ ಚೌಲ್ಟ್ರಿಗಳನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಜಾತಿ ಆಧಾರಿತ ಚೌಲ್ಟ್ರಿ ನಿರ್ಮಾಣ ಮಾಡೋದು ಎಷ್ಟು ಸಮಂಜಸ? ಈ ರೀತಿ ಜಾತಿ ಆಧಾರಿತ ಚೌಲ್ಟ್ರಿ ನಿರ್ಮಾಣ ಮಾಡೋದ್ರಿಂದ ಲಾಭ ಆದರೂ ಏನು? ದೇವರಿಗೆ ಇಲ್ಲದಂತಹ ಜಾತಿ ಅವರ ಭಕ್ತರಲ್ಲಿ ಮೂಡಿರುವುದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥ ಪ್ರಶ್ನೆ ಸಾಮಾನ್ಯವಾಗಿ ಕಾಡುತ್ತೆ. ಅಲ್ಲಿನ ವಾತಾವರಣದಲ್ಲಿ ನೀವು ಎಲ್ಲೇ ಸುತ್ತಾಡ್ರಿ, ನಿಮ್ಮ ಕಣ್ಣಿಗೆ ಸಿಗ್ತಕ್ಕಂಥದ್ದು ಜಾತಿ ಆಧಾರಿತ ಚೌಲ್ಟ್ರಿಗರು. ಅದಲ್ಲದೆ ಈಗ ವಿಶೇಷವಾಗಿ ಹೊಸದೊಂದು ಅಲ್ಲಿ ನಮಗೆ ಕಾಣೋಕೆ ಸಿಕ್ತು. ಏನಪ್ಪಾ ಅಂದ್ರೆ ವಿ ಐ ಪಿಸ್ ಕಾಟೇಜಸ್ ಬೇರೆ ಇದೆ. ಯಾರು ಐಷಾರಾಮಿಯಾಗಿ ಬದುಕ್ತಾರೆ, ಎಷ್ಟು ಐಷಾರಾಮಿ ಅಂದರೆ ಕೋಟ್ಯಾನ್ ಕೋಟ್ಯಾನು ಕೋಟಿ ಮಾಲೀಕರಾಗಿರ್ತಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ, ಅವರದೇ ಸಪರೇಟ್ ಚೌಲ್ಟ್ರಿಗಳಿವೆ, ಅವರದೇ ಕೆಲವೊಂದು ಕಟ್ಟಡಗಳಿವೆ. ಅವ್ರು ಭಕ್ತರಿಗೆ ಕೊಡ್ತಾರೋ ಕೊಡೋದಿಲ್ವೋ ಅದು ಎರಡನೇ ಮಾತು. ಆದರೆ ಲಕ್ಸುರಿ ಅಪಾರ್ಟ್ಮೆಂಟ್ಗಳನ್ನು, ಲಕ್ಸುರಿ ಕಾಟೇಜಸ್ಗಳನ್ನು, ಲಕ್ಸುರಿ ವಿಲ್ಲಾಸ್ಗಳನ್ನು ಶ್ರೀಶೈಲದಲ್ಲಿರ್ತಕ್ಕಂಥ ಬೆಟ್ಟದ ಒಂದು ವಾತಾವರಣದಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಬಡವರು ಬರ್ತಾರೆ, ಶ್ರೀಮಂತರು ಬರ್ತಾರೆ, ಮೇಲ್ವರ್ಗದವರು ಬರ್ತಾರೆ, ಕೆಳವರ್ಗದವರು ಬರ್ತಾರೆ. ಎಲ್ಲರನ್ನೂ ಸಮಾನ ರೀತಿಯಾಗಿ ಶ್ರೀಶೈಲದಲ್ಲಿ ಸಾಕ್ಷಾತ್ ಮಲ್ಲಿಕಾರ್ಜುನ ನೋಡ್ಕೊಳ್ತಾರೆ, ಅವರ ಕಷ್ಟಗಳನ್ನು ದೂರ ಮಾಡ್ತಾರೆ, ಅವರ ಬಯಕೆಗಳನ್ನು ಈಡೇರಿಸ್ತಾರೆ. ಆದರೆ ಭಕ್ತರು ಯಾಕೆ ಈ ಜಾತಿ ಆಧಾರಿತ ಮೇಲು ಕೀಳು, ದುಡ್ಡಿದ್ದವರು ದುಡ್ಡು ಇರ್ಲಾರ್ದವರು ಅಂತಕ್ಕಂಥ ಸಿಸ್ಟಮ್ ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು ನನಗಂತೂ ಅರ್ಥ ಆಗಲಿಲ್ಲ. ಈ ಒಂದು ಸಿಸ್ಟಮ್ ಚೇಂಜ್ ಆಗಬೇಕು. ಧಾರ್ಮಿಕ ಕ್ಷೇತ್ರಗಳಲ್ಲಿ ಜಾತಿ ಆಧಾರಿತ ವ್ಯವಸ್ಥೆ ಇರೋದು ತುಂಬ ನೋವುಂಟು ಮಾಡ್ತಕ್ಕಂಥ ಸಂಗತಿ.